ನಮಸ್ತೆ ಎಲ್ರಿಗೂ. ತುಂಬ ಜನ ರಿಪೀಟೆಡ್ ಕ್ವಶನ್ ಮಾಡ್ತಾನೇ ಇದ್ದೀರಾ ಮಹಾಕುಂಭ ಮೇಳದ ಬಗ್ಗೆ. ಮೇಡಮ್ ಎಲ್ಲಿ ಹೋಗಬೇಕು, ಎಲ್ಲಿ ಸ್ನಾನ ಮಾಡಬೇಕು, ಬೋಟ್ ಸೆಕ್ಟರ್ ಯಾವುದು, ಯಾವ ಕಡೆ ಹೋಗಬೇಕು, ನಾವು ಯಾವ ಕಡೆ ಹೋದರೆ ನಮಗೆ ಸ್ನಾನ ಮಾಡೋಕ್ಕೆ ಅನುಕೂಲ ಆಗುತ್ತೆ ಆ್ಯಂಡ್ ವೆಹಿಕಲ್ಸ್ ಬಗ್ಗೆ. ಸೊ ಇಷ್ಟು ರಿಪೀಟೆಡ್ ಕ್ವಶನ್ ನೀವು ಕೇಳ್ತಾನೇ ಇದ್ದೀರಾ. ನಾನು ನಿಮ್ಮೆಲ್ರಿಗೂ ಕೂಡ ಏನು ರಿಪೀಟೆಡ್ ಅಂದರೆ ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ಮಾಡಿ ಬೋರಿಂಗ್ ಆಗಿದೆ ನನಗೂ. ಯಾಕಂದರೆ ಕೆಲವರು ಕೇಳಿದ್ನೇ ಕೇಳಿದ್ನೇ ತುಂಬ ಜನ ಕೇಳ್ತೀರಾ, ನಾನು ಅದನ್ನು ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ ಅದಕ್ಕೆ ಅಂತ ಹೇಳ್ಬಿಟ್ಟು. ಸೊ ನಾನೀಗ ಮತ್ತೆ ನಿಮಗೆ ಮತ್ತೆ ಒಂದು ಕ್ಲಾರಿಟಿ ಕೊಟ್ಬಿಡೋಣ, ಸೊ ಮತ್ತೆ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ಸ್ನ ನಿಮಗಾಗಿ ಮತ್ತೆ ನಾನು ಹೇಳ್ತಾ ಇದ್ದೀನಿ ಆ್ಯಂಡ್ ನೀವು ಕೂಡ ನೋಡ್ಬೋದು, ಆಯಿತಾ. ಹಾಗೆ ನಾನು ಮೊದಲನೇ ಶಾಹಿ ಸ್ನಾನ, ಎರಡನೇ ಶಾಹಿ ಸ್ನಾನ, ಮೂರನೇ ಶಾಹಿ ಸ್ನಾನ ಮೂರಿಗೂ ಕೂಡ ಹೋಗಿದ್ದೀನಿ. ಆ್ಯಂಡ್ ಬೇರೆ ಬೇರೆ ದಿನದಲ್ಲೂ ಕೂಡ ನಾನು ಹೋಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ನಾನು ಮೊದಲನೇ ಶಾಹಿ ಸ್ನಾನನ ನಾನು ಏನು ನಮ್ಮದು ವಿ ಐ ಪಿ ಕೊಟ್ಟಿದ್ದೆ, ಸೊ ಅಲ್ಲಿಂದ ನಾನು ಆ ಒಂದು ವಿಡಿಯೋನ ಮಾಡಿದ್ದೀನಿ. ಇನ್ನು ಅದರ್ವೈಸ್ ಇನ್ನು ಎರಡನೇ ಶಾಹಿ ಸ್ನಾನ, ಮೂರನೇ ಶಾಹಿ ಸ್ನಾನ ಮತ್ತು ಬೇರೆ ದಿನಗಳಲ್ಲೆಲ್ಲ ನಾನು ಯಾವುದೇ ಇನ್ಫ್ಲೂಯೆನ್ಸ್ ಇಲ್ಲದೆ ಸೊ ನಾರ್ಮಲ್ ಪೀಪಲ್ಸ್ ಹೇಗೆ ಹೇಗೆ ಹೋಗ್ಬೋದು, ಸೊ ಅದೇ ರೀತಿ ನಾವು ಕೂಡ ಹೋಗಿ ನಾನು ವಿಡಿಯೋನ ಮಾಡಿ ಹಾಕಿದ್ದೀನಿ. Because ನಿಮಗೆ ಹೆಲ್ಪ್ ಆಗಲಿ ಅನ್ನೋಕ್ಕೋಸ್ಕರ. ಯಾಕಂದರೆ ಕರ್ನಾಟಕದಿಂದ ತುಂಬ ಜನ ಬರ್ತಾ ಇದ್ದೀರಾ, ಹೋಗ್ತಾ ಇದ್ದೀರಾ. ಸೊ ನಾನು ನೋಡ್ದಂಗೆ ಇಲ್ಲಿ ಸ್ಟೇ ಆಗಿ ವಿಡಿಯೋ ಮಾಡ್ತಿರೋರು ಯಾರೂ ಇಲ್ಲ. ಸೊ ನಾ ಸದ್ಯಕ್ಕೆ ಈಗ ನಾನೊಬ್ಬಳೇ ಇಲ್ಲಿ ಸ್ಟೇ ಆಗಿ ವಿಡಿಯೋ ಮಾಡ್ತಾ ಇರೋದು. ಸೊ ತುಂಬ ಜನ ಕ್ವಶನ್ ನೀವು ಅಲ್ಲೇ ಇರೋದಾ, ವಿಡಿಯೋ ಮಾಡೋದಕ್ಕೆ ಇದ್ದೀರಾ ಅಂತ ಕೇಳ್ತಿದ್ದೀರಾ ಅಲ್ವಾ. ಸೊ ನಾವು ಇಲ್ಲಿ ಆ್ಯಕ್ಚುಲಿ ಡಿಫೆನ್ಸಲ್ಲಿ ಇರೋದು, ಆಯಿತಾ. ಇಲ್ಲೇ ವರ್ಕ್ ಮಾಡ್ತಿರೋದ್ರಿಂದ ಸೊ ಇಲ್ಲಿ ಸಿಚುವೇಶನ್ ಹೇಗಿದೆ ನಾನು ನಿಮಗೆ ಅದನ್ನು ತಿಳಿಸ್ತೀನಿ, ಆಯಿತಾ. ಅಂದರೆ ಇಲ್ಲಿ ಸಿಚುವೇಶನ್ನು ಮುಂಚೆ ಇರೋ ಸಿಚುವೇಶನ್ನು ಕೆಲವು ರೂಲ್ಸು ಇವಾಗಿಲ್ಲ, ತುಂಬ ಚೇಂಜ್ ಆಗಿದೆ. ಸೊ ಸ್ವಲ್ಪ ಜನ ಮೊದಲನೇ ವಿಡಿಯೋ ನೋಡ್ತೀರಾ, ಎರಡನೇ ವಿಡಿಯೋ ನೋಡ್ತೀರಾ, ಮೂರನೇ ವಿಡಿಯೋ ನೋಡ್ತೀರಾ. ಮೂರು ವಿಡಿಯೋದಲ್ಲೂ ನಾನು ನಾನು ಎಲ್ಲ ವಿಡಿಯೋದಲ್ಲೂ ಸ್ಟಾರ್ಟಿಂಗ್ ಏನಿದೆ ಅದ್ರ ಅದ್ರಲ್ಲಿ ನೋಡಿದರೆ ನಿಮಗೆ ಯಾವ್ಯಾವ ಸೆಕ್ಟರ್ಗೆ ಹೇಗೆ ಹೋಗ್ಬೋದು ಅನ್ನೋ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಅದಾದಮೇಲೆ ಎರಡನೇ ಶಾಹಿ ಸ್ನಾನ, ಮೂರನೇ ಶಾಹಿ ಸ್ನಾನ, ಈ ರೀತಿ ಬೇರೆ ಬೇರೆ ವಿಡಿಯೋದಲ್ಲಿ ಬೇರೆ ಬೇರೆ ಥರ ಒಂದೊಂದು ಕೆಲವೊಂದೊಂದು ಏನು ರೂಲ್ಸ್ ಇದೆ, ಸೊ ಅದನ್ನು ಏನಿದೆ ನಾನು ಅದನ್ನು ಹಾಗೆ ಮಾಡಿ ಹಾಕಿದ್ದೀನಿ, ನೀವು ಅದನ್ನು ಕೂಡ ನೋಡ್ಬೋದು. ಕೆಲವರು ತುಂಬ ಜನ ಕಮೆಂಟು ಏನಂದರೆ ಇನ್ನೂ ಕನ್ಫ್ಯೂಸಲ್ಲಿದ್ದೀರಾ, ತುಂಬ ಜನ ಕನ್ಫ್ಯೂಸು ಕನ್ಫ್ಯೂಸು ಕನ್ಫ್ಯೂಸು. ನೀವು ಅಂದ್ಕೊಂಡಂಗೆ ಮಹಾಕುಂಭ ಮೇಳದಲ್ಲಿ ಆ ಥರ ಏನೂ ಇಲ್ಲ ನಿಜವಾಗ್ಲೂ. ಯಾಕಂದರೆ ನನ್ನ ವಿಡಿಯೋಸ್ ನೀವು ನೋಡಿದಾಗ ಅಲ್ಲಿ ಏನಿರುತ್ತೆ ಇರೋ ಫ್ಯಾಕ್ಟ್ ನಾನು ಅದನ್ನು ನಾನು ಅಲ್ಲಿ ಹಾಕ್ತೀನಿ. Because ನಾನು ಒಂದು ತ್ರೀ ಡೇಸ್ಗೆ ಒಂದು ಸರಿನಾಗಲಿ ಅಥವಾ ಫೋರ್ ಮಿನಿಮಮ್ ಅಂದರೆ ಫೋರ್ ಡೇಸ್ಗೆ ಒಂದು ಸರಿನಾದರೂ ಹೋಗಿ ನಾನು ಅಲ್ಲಿ ವಿಡಿಯೋನ ಮಾಡಿ ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನೀವು ಇದನ್ನು ಅರ್ಥ ಮಾಡ್ಕೋತಿಲ್ಲ. ಅದು ಬಿಟ್ಬಿಟ್ಟು ಮೇಡಮ್ ತುಂಬ ರಶ್ ಇರುತ್ತಾ, ನಾನು ಈ ಡೇಟಿಗೆ ಬರ್ತೀನಿ, ಆ ಡೇಟಿಗೆ ಬರ್ತೀನಿ ಅಂತ ತುಂಬ ಜನ ಕೇಳ್ತಿದ್ದೀರಾ. ಶಾಹಿ ಸ್ನಾನದ ಶಾಹಿ ಸ್ನಾನ ದಿನ ಯಾವತ್ತು ಬರ್ತೀರಾ, ಸೊ ಅವತ್ತು ತುಂಬಾ ರಶ್ ಇರುತ್ತೆ, ಆಯಿತಾ. ತುಂಬ ರಶ್ ಇದ್ದರೂ ಕೂಡ ನೀವು ವಾಕಬಲ್ ಬಂದರೆ ಆರಾಮಾಗಿ ನೀವು ಹೋಗ್ಬೋದು. ಆ್ಯಂಡ್ ತುಂಬ ಕಿಲೋಮೀಟ್ರ್ ನಡಿಬೇಕು, ಹತ್ತು ಕಿಲೋಮೀಟ್ರ್ ನಡಿಬೇಕು, ಇಪ್ಪತ್ತು ಕಿಲೋಮೀಟ್ರ್ ನಡಿಬೇಕು, ಅದು ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ನಾನು ಇವಾಗ ನಿಮಗೆಲ್ಲ ಡೀಟೇಲ್ಸ್ ಆಗಿ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಂಡ್ ವಾಕಬಲ್ ಬರೋರಿಗೆ ಹೆಲ್ಪ್ ಆಗಲಿ ಅನ್ನೋಕ್ಕೋಸ್ಕರ ತುಂಬಾ ರೂಲ್ಸ್ನ ಚೇಂಜ್ ಮಾಡಿದ್ದಾರೆ. ಸೊ ನಾನು ನಿಮಗೀಗ ಎಲ್ಲ ರಿಯಲ್ ಆಗಿ ನಾನು ತೋರಿಸ್ತೀನಿ.
ಯಾರು ಭಯ ಪಡೋವಂಥ ಅವಶ್ಯಕತೆನೇ ಇಲ್ಲ. ಯಾಕೆ ಅಂದರೆ ತುಂಬ ಜನ ನನ್ನ ಬ್ಲಾಗಲ್ಲೇ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಸೊ ಮೇಡಮ್, ನಾನು ನಿಮ್ಮ ಬ್ಲಾಗ್ನ ನೋಡಿ ಬಂದಿದ್ದೀನಿ, ತುಂಬಾ ಖುಷಿ ಆಯಿತು, ನೀವು ಕೊಟ್ಟಿರೋ ಇನ್ಫಾರ್ಮೇಷನ್ ಕರೆಕ್ಟ್ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಆ್ಯಂಡ್ ನಾನು ಕೆಲವ್ರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಅಲ್ಲೂ ಕೂಡ ತುಂಬ ಜನ ಅಂದರೆ ಈಗ ಆಲ್ರೆಡಿ ಸಾಕಷ್ಟು ಜನ ಸ್ಟೇ ಆಗಿ ಹೋಗ್ತಾ ಇದ್ರ. ಬಟ್ ಒಂದು ರಿಕ್ವೆಸ್ಟ್ ಏನು ಅಂತ ಅಂದರೆ, ಸೊ ನೀವು ಸ್ಟೇ ಆಗಿ ಹೋಗ್ತೀರಲ್ವ, ನೈಟ್ ಬಂದು ಉಳ್ಕೊಳ್ಳಿ. ಸೊ ಬೆಳಗ್ಗೆನೇ ನೀವು ಬೇಗ ಹೋಗ್ಬೇಕಾಗುತ್ತೆ. ಯಾಕಂದರೆ ಇನ್ನು ಪಾಪ ಬರೋರು ಇರ್ತಾರಲ್ವ, ಸೊ ನಿಮ್ಮ ಥರನೇ ರಿಪ್ಲೇಸ್ ಆಗೋರು ತುಂಬ ಜನ ಇರ್ತಾರೆ. ಅವರಿಗೆ ಹೆಲ್ಪ್ ಆಗಲಿ ಅನ್ನೋಕ್ಕೋಸ್ಕರ ನೀವು ಬಂದು ಸ್ಟೇ ಆಗಿ ಆ್ಯಂಡ್ ಬೇಗ ನೀವು ಹೋದರೆ ಬೆಟರ್ ಅಂತ ಹೇಳ್ತೀನಿ. ಮೊದಲಿಗೆ ನೀವು ಬರೋ ದಾರಿನ ಹೇಳ್ಬಿಡ್ತೀನಿ. ಸೊ ರೈಲ್ವೆ ಸ್ಟೇಷನ್ನಿಂದ ನೀವು ಬಂದು ರೈಲ್ನ ಇಳಿದ ಮೇಲೆ ಸೊ ಮುಂದೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನಿಮಗೆ ಮೆಟ್ರೋ ಗಾಡಿ ಸಿಗುತ್ತೆ, ಬ್ಯಾಟ್ರಿ ಗಾಡಿ. ಇಲ್ಲಿ ಏನು ನೋಡ್ತಾ ಇದ್ದೀರಾ, ಆಟೋ ಮತ್ತು ಈ ರೀತಿ ಸೈಕಲಲ್ಲಿ ಕೂರಿಸ್ಕೊಂಡು ಹೋಗ್ತಿದ್ದಾರಲ್ಲ ಇವರು, ಮತ್ತು ಇಲ್ಲಿ ಮುಂದೆ ಒಬ್ಬರು ಬೈಕಲ್ಲಿ ಹೋಗ್ತಾ ಇದ್ದಾರಲ್ಲ, ಸೊ ಈ ರೀತಿ ಬೈಕು. ನಿಮಗೆ ಯಾವ ವೆಹಿಕಲ್ಸ್ ಸದ್ಯಕ್ಕೆ ನಿಮಗೆ ಅವೈಲೇಬಿಲಿಟಿ ಸಿಗುತ್ತೆ, ಸೊ ನೀವು ಅದನ್ನು ಹತ್ಕೊಳ್ಳಿ ಆರಾಮಾಗಿ. ಫ್ಯಾಮಿಲಿ ಇದ್ದೀರಾ ಅಂದರೆ ಬ್ಯಾಟ್ರಿ ಗಾಡಿ ಅಥವಾ ಈ ರೀತಿ ಸೈಕಲ್ ತೊಗೊಳ್ಳಿ. ಸೊ ಒಬ್ಬರು ಸಿಂಗಲ್ ಇದ್ದೀರಾ ಅಂದರೆ ಈ ರೀತಿ ಬೈಕರ್ಸು ತುಂಬ ಜನ ಅಲ್ಲಿ ನಿಮಗಾಗಿ ವೆಯ್ಟ್ ಮಾಡ್ತಿರ್ತಾರೆ. ಸೊ ನೀವು ಬರ್ಬೋದು. ನೀವು ಅಲ್ಲಿಂದ ಸಂಗಮ್ಗೆ one fifty to two hundred ಅಥವಾ ಟೂ ಫಿಫ್ಟಿ, ಒಂದು ಐವತ್ತು ರೂಪಾಯಿ ಜಾಸ್ತಿ ಕೊಟ್ಟರು ಏನು ಪರವಾಗಿಲ್ಲ. ಯಾಕಂದರೆ ತುಂಬ ಜನ ಇರ್ತಾರಲ್ವ, ಸೊ ಅವರು ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಿರ್ತಾರೆ. ಸೊ ನೀವು ಅಲ್ಲಿಂದ ಬಂದ ಮೇಲೆ ಇಲ್ಲಿ ಏನು ಕಾಣಿಸ್ತಾ ಇದೆ ಈ ಬ್ರಿಡ್ಜು, ಸೊ ನೀವು ಇಲ್ಲೇ ಬಂದು ಇಳಿಬೇಕು. ನೀವು ಇಳಿಯೋಕ್ಕಿಂತ ಮುಂಚೆ ಶಾಹಿ ಸ್ನಾನ ಇದ್ದರೆ ನಿಮ್ಮನ್ನು ಇಲ್ಲೇ ಸ್ಟಾಪ್ ಮಾಡ್ತಾರೆ. ಅಥವಾ ಶಾಹಿ ಸ್ನಾನ ಇಲ್ಲ ಅಂತ ಅಂದರೆ ನೀವೇನು ಬೈಕು ಅಥವಾ ಮೆಟ್ರೋ ಗಾಡಿ ಅಥವಾ ಏನು ಆಟೋದಲ್ಲಿ ಬಂದಿರ್ತೀರ, ಅಲ್ಲಿ ಕ್ರೌಡ್ ಮೇಲೆ ಡಿಪೆಂಡು. ಸೊ ಈ ಕ್ರೌಡ್ ಜಾಸ್ತಿ ಇತ್ತು ಅಂದರೂ ನೀವು ಇಲ್ಲೇ ಇಳ್ಕೊಂಡು ಇಲ್ಲಿಂದ ಹೋಗಬೇಕಾಗುತ್ತೆ. ಅಥವಾ ಕ್ರೌಡ್ ಇಲ್ಲ ಅಂತ ಅಂದರೆ ಇದೇ ಒಂದು ಗೇಟಿಂದ ನಿಮ್ಮನ್ನು ಒಳಗಡೆ ಬಿಡ್ತಾರೆ. ಸೊ ಇದೇ ಪ್ಲೇಸು, ಇದನ್ನು ಸರಿಯಾಗಿ ನೋಡ್ಕೊಳ್ಳಿ. ಹಾಗೆ ರೈಲ್ವೆ ಸ್ಟೇಷನಿಂದ ನೀವು ಯಾವುದಾದ್ರೂ ಗಾಡಿ ಬನ್ನಿ, ಸೊ ಅದು ನಿಮ್ಮ ಜವಾಬ್ದಾರಿ. ಸೊ ಈ ಒಂದು ಏನು ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಸೊ ಇದೇ ಪ್ಲೇಸಲ್ಲಿ ನೀವು ಇಳಿಬೇಕು. ಅಥವಾ ಅವ್ರನ್ನ ಕೇಳಿ, ಅವ್ರು ಹೇಳ್ತಾರೆ ಬ್ಯಾಟ್ರಿ ಗಾಡಿಯವರು. ಸೊ ತುಂಬ ರಶ್ ಇತ್ತು ಅಂದರೆ ನಿಮ್ಮನ್ನು ಒಳಗಡೆ ಕರ್ಕೊಂಡು ಹೋಗ್ತಾರೆ, ಇಲ್ಲ ಅಂದರೆ ನೀವು ಇದೇ ಪ್ಲೇಸಲ್ಲಿ ಇಳಿಬೇಕು. ಸೊ ಇದು ಈ ಪ್ಲೇಸಲ್ಲಿ ಏನು ಟ್ರಾಫಿಕ್ ಜಾಮ್ ಇಲ್ಲ ಅಂದರೆ ನೀವು ಮುಂದೆ ಹೋಗ್ಬೋದು. ಟ್ರಾಫಿಕ್ ಜಾಮ್ ಇತ್ತು ಅಂದರೆ ಇದೇ ಒಂದು ಪ್ಲೇಸಲ್ಲಿ ಈ ಬ್ರಿಡ್ಜ್ ಕೆಳಗಡೆನೆ ನೀವು ಇಳಿದು ಇಲ್ಲಿಂದ ನಡ್ಕೊಂಡು ಹೋಗಬೇಕು. ಇಷ್ಟು ಕನ್ಫರ್ಮೇಷನ್ ಆಯಿತಾ? ನೀವು ರೈಲ್ವೆ ಸ್ಟೇಷನಿಂದ ಸಂಗಮ್ಗೆ ಇಷ್ಟು ಬಂದ್ರಿ. ಇನ್ನು ಮುಂದಕ್ಕೆ ಹೇಳ್ತೀನಿ ನಾನು. ನೋಡಿ, ಇಲ್ಲಿ ಆಲ್ರೆಡಿ ಸ್ವಲ್ಪ ಜನ ನಡ್ಕೊಂಡು ಹೋಗ್ತಿದ್ದಾರೆ. ಸೊ ಶಾಹಿ ಸ್ನಾನದ ದಿನ ಒಳಗಡೆ ಬಿಡ್ತಿಲ್ಲ ಗಾಡಿನ, ಯಾಕಂದರೆ ತುಂಬ ಟ್ರಾಫಿಕ್ ಆಗುತ್ತೆ. ಸೊ ಓಡಾಡೋದಕ್ಕೆ ಜನಗಳಿಗೆ ಹಿಂಸೆ ಆಗುತ್ತೆ ಅನ್ನೋಕ್ಕೋಸ್ಕರ ಟೂ ವೀಲರ್ ಫೋರ್ ವೀಲರ್ ಎಲ್ಲ ಕೂಡ ನಿಮಗೆ ಇಲ್ಲೇ ಸ್ಟಾಪ್ ಮಾಡಿಸೋದು. ಸೊ ನೀವು ಇಲ್ಲಿ ಇಳ್ಕೋಬೇಕಾಗುತ್ತೆ. ಆ್ಯಂಡ್ ನೀವು ಇಲ್ಲಿ ಇಳಿಯಲ್ಲ, ಓಪನ್ ನೀವು ಒಳಗಡೆ ಹೋಗಬೇಕು ಈ ಥರ ಗಾಡಿಗಳಲ್ಲಿ, ಸೈಕಲ್ ರಿಕ್ಷಾದಲ್ಲಿ ಅಂದರೆ, ಸೊ ನಿಮಗೆ ಅದಕ್ಕೂ ಕೂಡ ವ್ಯವಸ್ಥೆ ಇದೆ. ನೀವು ಇಲ್ಲಿಂದ ಎಕ್ಸ್ಟ್ರಾ ಪೇ ಮಾಡಿದರೆ ಅವರು ನಿಮ್ಮ ಒಳಗಡೆ ಕರ್ಕೊಂಡು ಹೋಗ್ತಾರೆ, ಅಥವಾ ಒಳಗಡೆನೂ ಕೂಡ ನಿಮಗೆ ಕರ್ಕೊಂಡು ಹೋಗೋಂಥ ಫೆಸಿಲಿಟೀಸ್ ಇದೆ. ಸೊ ನೀವು ಇಲ್ಲಿಂದ ಇಳಿದು ನಡ್ಕೊಂಡು ಹೋಗಬೇಕಾಗುತ್ತೆ. ಇದು ಒಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನೀವು ವೆಯ್ಟ್ ಮಾಡಿ, ಇಲ್ಲಿ ನೀವು ಗಾಡೀಲಿ ಬಂದರೆ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಗಾಡಿ ಒಳಗಡೆ ಹೋಗಲ್ಲ, ಇಲ್ಲೇ ಸ್ಟಾಪ್ ಅಂದರೆ ನೀವು ಇಲ್ಲಿಂದ ಇಳಿದು ನಡ್ಕೊಂಡು ಹೋಗಬೇಕಾಗುತ್ತೆ. ಸೊ ಇದೊಂದು ರಿಯಲ್ ನಿಮಗೆ ದಾರಿ ತೋರಿಸ್ತಾ ಇದ್ದೀನಿ.
ಆ್ಯಂಡ್ ಈಗ ನೀವು ಒಳಗಡೆ ಹೋಗ ಆಗಿದ್ದರೆ ನಾನು ಅದನ್ನು ತೋರಿಸ್ತೀನಿ, ಅದನ್ನು ನೆಕ್ಸ್ಟ್ ಪಾರ್ಟಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇದು ಶಾಹಿ ಸ್ನಾನ ದಿನ ಆಗಿರೋದ್ರಿಂದ ಟ್ರಾಫಿಕ್ ಜಾಮ್ ಆಗುತ್ತೆ. ಸೊ ವೆಹಿಕಲ್ನ ಪಾರ್ಕಿಂಗ್ ಮಾಡಿ ಬನ್ನಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಆ ಜನಗಳು ನಾರ್ಮಲ್ ಜನಗಳು ಏನು ನಡ್ಕೊಂಡು ಹೋಗ್ತಿದ್ದಾರೆ, ಸೊ ಅವರೆಲ್ಲ ಇಳಿದು ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ನಿಮ್ಮ ಆಪ್ಷನ್ ನೀವು ಯಾವುದಾದ್ನಾದ್ರೂ ಚೂಸ್ ಮಾಡ್ಬೋದು. ನೀವು ಇಲ್ಲೇ ಬ್ಯಾಟ್ರಿ ಗಾಡಿನ ಇಳಿದು ನಡ್ಕೊಂಡು ಹೋಗ್ಬೋದು, ಅಥವಾ ವೆಹಿಕಲ್ಸಲ್ಲಿಂದ ನೀವು ಒಳಗಡೆ ಹೋಗ್ಬೋದು. ಇಲ್ಲಿ ಮೇನ್ ಗೇಟಲ್ಲಿ ಡಿಪೆಂಡಿಂಗ್ ಕ್ರೌಡ್ ಎಷ್ಟಿರುತ್ತೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ನೀವು ಇಲ್ಲಿಂದ ಒಳಗಡೆ ಬಂದಮೇಲೆ ಸೊ ನೀವು ನೋಡ್ತಾ ಇದ್ದೀರಲ್ವ, ಇಲ್ಲಿ ವಾಕಬಲ್ ಹೋಗ್ತಾ ಇದ್ದಾರೆ ಜನ. ಸೊ ನೀವು ಇಲ್ಲಿ ಸ್ವಲ್ಪ ದೂರ ಅಂದರೆ ಜಾಸ್ತಿ ಏನಿಲ್ಲ, ಒಂದು hundred two hundred metre walkable ಹೋದ್ಮೇಲೆ ನಿಮಗೆ ಇಲ್ಲಿ ಆರಾಮಾಗಿ ಹತ್ಕೊಂಡು ಹೋಗೋದಕ್ಕೆ ಗಾಡಿಗಳು ಸಿಗುತ್ತೆ. ಸೊ ನೀವು ಪೇ ಮಾಡಿದರೆ ನಿಮಗೆ ಗಾಡಿಗಳು ಸಿಗುತ್ತೆ. ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೀವು ಇಲ್ಲಿ ನಡ್ಕೊಂಡು ನೋಡಿ, ತುಂಬ ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಏಜ್ ಆಗಿದೆ, ಮಕ್ಕಳು ಇದೆ, ಲಗೇಜ್ ಜಾಸ್ತಿ ಇದೆ ಅಂತ ಅನ್ನೋರು ಇಲ್ಲಿ ನಿಮಗೆ ಹೋಗೋದಕ್ಕೆ ಸೈಕಲ್ ರಿಕ್ಷಾ ಸಿಗುತ್ತೆ. ನಾಲ್ಕರಿಂದ ಐದು ಜನ ಕುತ್ಕೊಂಡು ಹೋಗುವಂಥ ಸೈಕಲ್ ರಿಕ್ಷಾ ಇದೆ. ಅಥವಾ ನೀವು ಇಲ್ಲಿ ಜನಗಳು ಹೇಗೆ ಓಡಾಡ್ತಿದ್ದಾರೆ, ಸೊ ನೀವು ಈ ರೀತಿ ಆರಾಮಾಗಿ ಓಡಾಡ್ಕೊಂಡು ಕೂಡ ಹೋಗ್ಬೋದು. ಯಾಕಂದರೆ ಇಲ್ಲಿಂದ ಜಾಸ್ತಿ ದೂರ ಇಲ್ಲ. ಇಲ್ಲಿಂದ ಆ ಸೇತುವೆಯಿಂದ ಮೂರು ಕಿಲೋಮೀಟ್ರ್ ಸಂಗಮ ಆದರೆ, ಸೊ ಇಲ್ಲಿಂದ ನಿಮಗೆ ಒಂದು ಎರಡೂವರೆ ಎರಡು ಮುಕ್ಕಾಲು ಕಿಲೋಮೀಟ್ರು ಹೋಗ್ಲಿ, ಮೂರು ಕಿಲೋಮೀಟ್ರನ್ನೇ ಇಟ್ಕೊಂಡು ನೀವು ಇಲ್ಲಿ ಸೈಕಲ್ ರಿಕ್ಷಾದಲ್ಲಿ ಹೋಗ್ಬೋದು. ಅಷ್ಟು ಇಲ್ಲ, ನೀವು ಇಲ್ಲಿಂದ ಆರಾಮಾಗಿ ಹೋಗ್ಬೋದು, ಆಯಿತಾ. ಒಂದು ಅರ್ಧ ಕಿಲೋಮೀಟ್ರ್ ನೀವು ನಡ್ಕೊಂಡು ಬಂದ್ರಿ ಅಂತ ಅಂದ್ರೂ ಏನು ತೊಂದರೆ ಇಲ್ಲ ನಿಮಗೆ. ಆರಾಮಾಗಿ ಇಲ್ಲಿ ರಿಕ್ಷಾಗಳು, ಬ್ಯಾಟ್ರಿ ಗಾಡಿಗಳು ನಿಮಗೆ ಸಿಗುತ್ತೆ ಒಳಗಡೆನೆ. ನಾನು ನಿಮಗೆ ತೋರಿಸ್ತೀನಿ. ಈಗ ಮಕ್ಕಳಿದೆ, ಲಗೇಜ್ ಇದೆ ಅಂತ ಅಂದರೆ ನೀವು ಆರಾಮಾಗಿ ಹೋಗ್ಬೋದು, ಏನು ತೊಂದರೆ ಇಲ್ಲ. ಅವರು ನೋಡಿ ಪೂರ್ತಿ ಖಾಲಿ ಇರುತ್ತೆ ಇಲ್ಲಿ, ಯಾಕಂದರೆ ಒಬ್ರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಸೊ ತುಂಬಾ ವೆಯ್ಟ್ ಮಾಡ್ತಿರ್ತಾರೆ ಜನ. ನೀವು ಮಾತಾಡಿಕೊಂಡು ಆರಾಮಾಗಿ ಹೋಗ್ಬೋದು. ಒಳಗಡೆ ನಡೆಯೋಕ್ಕಾಗಲ್ಲ ಇನ್ ಕೇಸ್ ಅಂತ ಅಂದರೆ ನೀವು ಹೋಗ್ಬೋದು. ಆಲ್ರೆಡಿ ನೋಡಿ ಹೋಗ್ತಿದ್ದಾರೆ ಇಲ್ಲಿ. ಈ ರೀತಿ ನೀವು ಒಳಗಡೆ ಹೋಗ್ಬೋದು. ಇವರು ನಿಮ್ಮನ್ನು ನದಿವರೆಗೂ ಕರ್ಕೊಂಡೋಗಿ ಬಿಡ್ತಾರೆ, ಅಥವಾ ನೀವು ಯಾವ ಸೆಕ್ಟರ್ ಅಂತ ಹೇಳಿದ್ರೆ ನಿಮ್ಮನ್ನು ಆ ಸೆಕ್ಟರ್ಗೆ ಕರ್ಕೊಂಡೋಗಿ ಬಿಡ್ತಾರೆ. ಬಟ್ ಸೇತುವೆ ಮೇಲೆ ಈ ಗಾಡಿಗಳು ಹೋಗಲ್ಲ, ನೀವು ಸೇತುವೆ ಮೇಲೆ ನಡ್ಕೊಂಡು ಹೋಗಬೇಕಾಗುತ್ತೆ. ಸೊ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ತುಂಬ ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ, ಆರಾಮಾಗಿ ಹೋಗ್ಬೋದು, ಜಾಸ್ತಿ ದೂರ ಏನಿಲ್ಲ. ನೀವು ತುಂಬ ಕ್ರೌಡಲ್ಲಿ ಬರ್ತಾ ಇದ್ದೀರಾ, ಶಾಹಿ ಸ್ನಾನ ದಿನ ಬರ್ತಿದ್ದೀರಾ ಅಂದರೆ ಸ್ವಲ್ಪ ಹೆಚ್ಚಾಗಿ ಕ್ರೌಡ್ ಇರುತ್ತೆ ಅಂದ್ರೂ ನಿಮಗೆ ಎಲ್ಲ ಫೆಸಿಲಿಟೀಸ್ ಕೂಡ ಇದ್ದೇ ಇರುತ್ತೆ. ಸೊ ನೀವು ಟೆನ್ಷನ್ ಆಗೋವಂಥ ಅವಶ್ಯಕತೆ ಏನಿಲ್ಲ, ಅಯ್ಯೋ ಅಷ್ಟು ಜನ ಬರ್ತಾರೆ, ಹಿಂಗಾಯಿತು ಹಾಗಾಯಿತು ಅಂತ ಹೇಳ್ಬಿಟ್ಟು ಆ ಥರ ಏನಿಲ್ಲ. ಸೊ ನೀವು ಆರಾಮಾಗಿ ಫ್ರೀಯಾಗಿ ಬಂದು ಹೋಗ್ಬೋದು. ಕೆಲವ್ರಿಗೆ ನಾನು ಆಲ್ರೆಡಿ ಹೇಳಿದ್ದೀನಿ ಘಾಟಲ್ಲಿ ಎಲ್ಲಿ ಫ್ರೀ ಇರುತ್ತೆ ಅದನ್ನು ನಾನು ಹೇಳ್ತೀನಿ ಮುಂದೆ ಹೋಗ್ತಾ. ಸೊ ನೀವು ಫ್ರೀಯಾಗಿ ಎಲ್ಲಿರುತ್ತೆ ನೀವು ಅಲ್ಲಿ ಮಾಡ್ಬೋದು. ಇಲ್ಲ ನಾವು ತ್ರಿವೇಣಿ ಸಂಗಮಕ್ಕೆ ಹೋಗಿ ಗಂಗಾ, ಯಮುನಾ ಮತ್ತು ಸರಸ್ವತಿ ಏನು ಹರಿಯುತ್ತೆ, ಸೊ ನೀವು ಅಲ್ಲೇ ಸ್ನಾನ ಮಾಡಬೇಕಂದ್ರೂ ಅಲ್ಲೂ ಕೂಡ ನಿಮಗೆ ಹೋಗೋವಂಥ ಅವಕಾಶ ಇದೆ. ಎಷ್ಟೇ ರಶ್ ಇದ್ರೂ ಕೂಡ ಬೋಟ್ಗಳು ತುಂಬಾ ಇದೆ, ಸಾವಿರಾರು ಬೋಟ್ಗಳಿದೆ, ನೀವು ಆರಾಮಾಗಿ ಹೋಗಿ ಬರ್ಬೋದು. ಒಂದು ಬೋಟಲ್ಲಿ ಏನಿಲ್ಲ ಅಂತ ಅಂದ್ರೂ ನಿಮ್ಮನ್ನು ಒಂದು ಎಂಟು ಜನ ಹತ್ತು ಜನನ ಕರ್ಕೊಂಡು ಹೋಗ್ತಾರೆ. ಸೊ ವಿತ್ ಬೋಟ್ ಕೆಪಾಸಿಟಿ ಎಷ್ಟಿದೆ ಅಂತ ಅವ್ರಿಗೆ ಗೊತ್ತಿರುತ್ತಲ್ಲ. ಸೊ ಮಿನಿಮಮ್ ಅಂದರೂ ಒಂದು ಎಂಟು ಜನದಿಂದ ಕರ್ಕೊಂಡು ಹೋಗ್ತಾರೆ, ಜಾಸ್ತಿ ಕರ್ಕೊಂಡು ಹೋಗ್ತಾರೆ. ಬಟ್ ಮಿನಿಮಮ್ ಅಂದರೆ ಒಂದು ಎಂಟು ಜನ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗ್ಬೋದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದಕ್ಕೆ. ಸೊ ಇಲ್ಲಪ್ಪ ಅಂದರೆ ನೀವು ಈಗ ಅಲ್ಲಿಂದನೂ ವಾಕಬಲ್ ಮಾ ಈಗ ಏನು ಗೇಟ್ ತೋರಿಸ್ತೆ ನಾನು ಸಂಗಮ್ ಗೇಟು, ಇಲ್ಲಿಂದ ನೀವು ವಾಕಬಲ್ ಮಾಡ್ಕೊಂಡು ಬಂದಿದ್ದೀರಾ ಅಂತ ಅಂದಾಗ ನೀವು ಘಾಟಲ್ಲಿ ಕೂಡ ಸ್ನಾನ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ ಕೂರಿಸ್ಕೊಂಡು ತೊಳ್ಕೊಂಡು ಹೋಗ್ತಿದ್ದಾರಲ್ಲ, ಸೊ ನೀವು ಪೇ ಮಾಡಿದರೆ ಇಲ್ಲಿ ಕೂರಿಸ್ಕೊಂಡು ತೊಳ್ಕೊಂಡು ಹೋಗ್ತಾರೆ, ನೀವು ಆರಾಮಾಗಿ ಕುತ್ಕೊಂಡು ಹೋಗ್ಬೋದು. ಆ್ಯಂಡ್ ಬೇರೆ ದಿನಗಳಲ್ಲಿ ನೀವು ಬಂದರೆ ರೈಲ್ವೆ ಸ್ಟೇಷನಿಂದ ಏನು ಟೂ ವೀಲರ್ ಬೈಕ್ ಇದೆ, ಸೊ ಅದನ್ನು ಕೆಲವೊಂದೊಂದು ದಿನ ಒಳಗಡೆನೇ ಬಿಡ್ತಾರೆ. ಸೊ ಅವ್ರು ನಿಮ್ಮನ್ನು ನದಿ ಹತ್ರನೇ ಕರ್ಕೊಬಂದು ಬಿಟ್ಟು ಹೋಗ್ತಾರೆ. ಅವತ್ತಿನ ದಿನ ಹೇಗಿರುತ್ತೆ ಡಿಪೆಂಡಿಂಗ್ ಆನ್ ಕ್ರೌಡ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ, ಆಯಿತಾ. ಸೊ ಮಿನಿಮಮ್ ಅಂತೂ ನಿಮ್ಮನ್ನು ಸಂಗಮ್ ಗೇಟ್ ತೋರಿಸಿದ್ನಲ್ಲ, ಸೊ ಅಲ್ಲಿ ಆ ಬ್ರಿಡ್ಜ್ವರೆಗೂ ಕರ್ಕೊಬಂದು ಖಂಡಿತ ಎಲ್ಲರೂ ಬಿಟ್ಟೇ ಬಿಡ್ತಾರೆ, ಏನು ತೊಂದರೆ ಇಲ್ಲ ನಡೆಯುವಂಥದ್ದು. ಇನ್ನೊಂದು ಮೂರು ಕಿಲೋಮೀಟ್ರ್ ಉಳ್ಕೊಂಡಿರುತ್ತೆ ಅಷ್ಟೇ ಒಳಗಡೆನೆ. ಇಲ್ಲಿ ನೋಡ್ತಾ ಇರ್ಬೋದು ತುಂಬ ಜನ ಸಿವಿಲಿಯನ್ಸ್ ಬೈಕ್ ಕೂಡ ಓಡಾಡ್ತಾ ಇದೆ. ಸೊ ಶಾಹಿ ಸ್ನಾನ ದಿನ ಕೂಡ ನಿಮಗೆ ಬೈಕ್ಗಳು ಇತ್ತು ಅವತ್ತು ಒಳಗಡೆ ಬರೋದಕ್ಕೆ. ನಾನು ಮುಂದೆ ಏನು ನೋಡ್ತಾ ಇದ್ದೀರಾ, ಸೊ ಇವರೆಲ್ಲ ಏನು ರೈಲ್ವೆ ಸ್ಟೇಷನಿಂದ ಬೈಕ್ಗಳಿಂದ ಬಂದು ಹೋಗ್ತಾ ಇರುವಂತಹವರು. ಸೊ ನಿಮಗೆ ಸಪ್ರೇಟ್ ಒಂದು ಇದೇ ರೀತಿ ರೋಡ್ ಇರುತ್ತೆ, ನೀವು ಆರಾಮಾಗಿ ಅಲ್ಲಿ ಹೋಗ್ಬೋದು. ಜನ ಕೂಡ ವಾಕಬಲ್ ಮಾಡ್ತಿರ್ತಾರೆ, ಏನು ತೊಂದರೆ ಇಲ್ಲ. ನೀವು ವಾಕಬಲ್ ಮಾಡ್ತೀನಿ ಅಂತ ಅಂದರೂ ವಾಕಬಲ್ ಕೂಡ ಹೋಗ್ಬೋದು, ಆಯಿತಾ. ಡಿಪೆಂಡ್ ಏನು ಅಂತ ಅಂದರೆ ಕ್ರೌಡ್ ಅಷ್ಟೇ, ಜನಗಳು ಹೆಚ್ಚಾಗಿದ್ದ ಕಡೆ ಒಂದೊಂದ್ಸರಿ ವೆಹಿಕಲ್ಸ್ನ ಬಿಡೋದಿಲ್ಲ, ಅವಾಯ್ಡ್ ಮಾಡ್ತಾರೆ ಅಥವಾ ಬೇರೆ ರೂಟ್ನ ತೋರಿಸ್ತಾರೆ ನಿಮಗೆ. ಸೊ ನೀವು ಆ ರೂಟಲ್ಲಿ ಬರಬೇಕಾಗುತ್ತೆ. ಸೊ ಎಲ್ಲ ಕಡೆ ಪೊಲೀಸ್ ಇರ್ತಾರೆ. ಇಲ್ಲೆಲ್ಲರೂ ಮಿಸ್ ಆಯಿತು ನೀವು ಅಥವಾ ಏನಾಯಿತು ಅಂತ ಅಂದ್ರೂ ನೀವು ಹೆಲ್ಪಿಂಗ್ ಸೆಂಟರ್ನ ತೊಗೋಬೋದು. ನೀವು ಗ್ರೂಪಲ್ಲಿ ಬಂದಿದ್ರಿ ಅಂತ ಅಂದರೆ ಸೊ ನೀವು ಒಂದೇ ಸಲ ಬೈಕ್ ಮುಡ್ ಬೈ ಇದು ಸಾರಿ ಬ್ಯಾಟ್ರಿ ಗಾಡಿನ ಬುಕ್ ಮಾಡ್ಕೊಳ್ಳೋದು ಬೆಟರು. ಯಾಕಂದರೆ ಬೈಕ್ನವ್ರು ತುಂಬ ವೆಯ್ಟ್ ಮಾಡೋದಿಲ್ಲ, ಅವರು ಕಸ್ಟಮರು ಈಗ ಸಿಕ್ಕಿದ ತಕ್ಷಣ ಮತ್ತೆ ಬಿಡಬೇಕು, ಮತ್ತೆ ಹೋಗಬೇಕು, ಮತ್ತೆ ಕರ್ಕೊಂಬರ್ಬೇಕು. ಸೊ ಈ ಒಂದು ಬ್ಯುಸಿನಲ್ಲಿ ಇರ್ತಾರೆ. ಜಾಸ್ತಿ ಜನ ಬಂದಿದ್ರ ಅಂತ ಅಂದಾಗ ನೀವು ಮೆಟ್ರೋ ಗಾಡಿ ಅಥವಾ ಈ ರೀತಿ ಸೈಕಲ್ನ ಪರ್ಚೇಸ್ ಮಾಡ್ಕೊಳ್ಳಿ. ಈಗ ಪೂರ್ತಿ ಒಳಗಡೆ ಬಂದಾಯಿತು ನೋಡಿ. ಸೊ ನದಿ ಏನು ತುಂಬ ದೂರ ಏನಿಲ್ಲ. ಸೊ ನಾವೀಗ ಘಾಟ್ ಒಳಗಡೆ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈಗ ಘಾಟ್ ಒಳಗಡೆ ಹೋಗ್ತಾ ಇರೋದು. ಘಾಟ್ ಏನು ತುಂಬ ದೂರ ಇಲ್ಲ ನಿಮಗೆ, ತುಂಬಾ ನದಿ ದಡದಲ್ಲೇ ಸಿಗುವಂತಹ ಘಾಟು. ಟೈಮ್ ಇಲ್ಲ, ತುಂಬ ಸುಸ್ತಾಗಿದೆ. ಸೊ ನಾವು ಮತ್ತೆ ರಿಟರ್ನ್ ಹೋಗಬೇಕು ಅಂತ ಅಂದವರೆಲ್ಲ ಸೊ ಘಾಟ್ ಹತ್ರನೇ ಸ್ನಾನ ಮಾಡ್ಕೊಳ್ಳಿ. ಯಾಕಂದರೆ ಘಾಟ್ ತುಂಬಾ ಫ್ರೀ ಇರುತ್ತೆ ನಿಮಗೆ, ಯಾವ ಘಾಟು ಫ್ರೀ ಇರುತ್ತೆ ಸೊ ಆ ಘಾಟಲ್ಲಿ ನೀವು ನೋಡಿಕೊಂಡು ಸ್ನಾನ ಮಾಡ್ಬೋದು. ಈಗ ಸ್ವಲ್ಪ ಉದ್ದಕ್ಕೆ ನೀವು ನಡ್ಕೊಂಡು ಮುಂದೆ ಹೋದರೆ ನಿಮಗೆ ಪ್ರತಿಯೊಂದು ಘಾಟು ಕೂಡ ಸಿಗುತ್ತೆ. ಅಥವಾ ಈ ಸೇತುವೆ ಮೇಲೆ ಮುಂದೆ ಹೋದರೆ ಸೊ ಆಪೋಸಿಟ್ ಸೈಡಲ್ಲೂ ಕೂಡ ಇದೆ. ಸೊ ಅಲ್ಲೂ ನಿಮಗೆ ಘಾಟ್ ಇರುತ್ತೆ, ಅಲ್ಲೂ ಕೂಡ ನಿಮಗೆ ಎಲ್ಲ ರೀತಿ ವ್ಯವಸ್ಥೆನೂ ಮಾಡಿರ್ತಾರೆ, ಏನು ತೊಂದರೆ ಇಲ್ಲ, ನೀವು ಆರಾಮಾಗಿ ಸ್ನಾನ ಮಾಡ್ಕೋಬೋದು. ನೋಡಿ ಇಲ್ಲಿ ಬೋಟ್ ವೆಯ್ಟ್ ಮಾಡ್ತಿದೆ ಅಲ್ವಾ, ಸೊ ಈ ರೀತಿ ವೆಯ್ಟ್ ಮಾಡ್ತಿರ್ತಾರೆ. ನೀವು ತ್ರಿವೇಣಿ ಸಂಗಮಕ್ಕೆ ಹೋಗಬೇಕು ಅಂದರೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಅದಕ್ಕೂ ನೀವು ಪೇ ಮಾಡಬೇಕಾಗುತ್ತೆ.
ಬೋಟಿಂಗ್ ಬಂದು ಎಲ್ಲ ಘಾಟ್ಗಳಲ್ಲೂ ಕೂಡ ನಿಮಗೆ ಬೋಟಿಂಗ್ ಇರುತ್ತೆ. ಸೊ ಬೋಟಿಂಗ್ ಫೆಸಿಲಿಟಿ ಎಲ್ಲ ಘಾಟಲ್ಲೂ ಇರುತ್ತೆ. ನೀವು ತ್ರಿವೇಣಿ ಸಂಗಮಕ್ಕೆ ಹೋಗಬೇಕಂದ್ರೆ ಆ ಬೋಟಿಂಗ್ ಇಲ್ಲ ಅಂದರೆ ಸೊ ಅದು ರಿಟರ್ನ್ ಬರೋವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ತುಂಬ ಜನ ಇದ್ದಾಗ ವೆಯ್ಟಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ತಾಳ್ಮೆ ಇಂಪಾರ್ಟೆಂಟ್ ಅಲ್ವಾ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅವರಾಗೆ ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಆಲ್ರೆಡಿ ರೆಡಿ ಇದ್ದಾರೆ. ಸೊ ನೀವು ಅಲ್ಲಿ ಏನು ಬ್ಲೂ ಲೈ ಆರೆಂಜ್ ಕಲರ್ ಲೈನ್ ಕಾಣಿಸ್ತಿದೆಯಲ್ಲ, ಬ್ಲೂ ಡಬ್ಬಿ ಮೇಲೆ ಆರೆಂಜ್ ಕಲರ್ ಲೈನ್ ಹಾಕಿದಾರಲ್ಲ, ಸೊ ಈ ಒಂದು ಡಬ್ಬಿ ಮೇಲೆ ನಡ್ಕೊಂಡು ಹೋಗಿ ನೀವು ಹತ್ತಬೇಕು ಆ ಕಡೆ. ಸೊ ಆಗ ಅವರು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಸೊ ತುಂಬ ಬೋಟ್ಗಳಿರುತ್ತೆ ನಿಮಗೆ ವೆಯ್ಟ್ ಮಾಡೋದಕ್ಕೆ. ತುಂಬ ರಶ್ ಇದ್ದಾಗ ಅದು ಹೋಗಿರುತ್ತೆ. ಸೊ ಅದು ಬರೋವರೆಗೂ ನೀವು ಕಾಯಬೇಕು ಅಷ್ಟೇ. ಅದರ್ವೈಸ್ ನೀವು ಏನು ತೊಂದರೆ ಇಲ್ಲ. ಬೋಟಲ್ಲಿ ತ್ರಿವೇಣಿ ಸಂಗಮಕ್ಕೆ ಹೋಗಿ ಅಲ್ಲೂ ಕೂಡ ನೀವು ಆರಾಮಾಗಿ ಸ್ನಾನ ಮಾಡ್ಕೊಂಡ್ ಬರೋವರೆಗೂ ಬೋಟ್ ವೆಯ್ಟ್ ಮಾಡ್ತಿರುತ್ತೆ.
ಘಾಟಲ್ಲಿ ನೀವು ಎಲ್ಲೂ ಪೇ ಮಾಡೋ ಅವಶ್ಯಕತೆ ಇಲ್ಲ, ನೀವು ಹೋಗಿ ಡೈರೆಕ್ಟ್ ಸ್ನಾನ ಮಾಡ್ಬೋದು.
ಸೊ ನೀವು ಒಂದ್ಸರಿ ಪೇ ಮಾಡಿದರೆ ಸಾಕು, ನೀವು ಕರ್ಕೊಂಡೋಗಿ ಕರ್ಕೊಂಬರೋದು ಆ ಬೋಟ್ನ ಕೆಲಸ.
ಇಲ್ಲಿ ನೋಡ್ತಾ ಇದ್ದೀರಾ, ಸೊ ಸ್ವಲ್ಪ ಜನ ಇಲ್ಲೇ ಸ್ನಾನ ಮಾಡ್ಕೊಂಡು ರಿಟರ್ನ್ ಬರ್ತಾ ಇದ್ದಾರೆ.
ಸೊ ನೀವು ಹೋಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರೋದು, ಎಷ್ಟೊತ್ತಿಗೆ ಬರ್ತೀರ ಅನ್ನೋದು ಡಿಪೆಂಡಿಂಗ್ ನಿಮ್ಮ ಮೇಲೆ.
ಸೊ ಬೋಟ್ಗೆ ಹೋಗೋರು ಬೋಟ್ಗೆ ಹೋಗ್ತಾ ಇದ್ದಾರೆ.
ಆ ಬೋಟ್ನವರು ನಿಮ್ಮನ್ನು ಬಿಟ್ಟು ಬರಲ್ಲ, ನೀವು ತ್ರಿವೇಣಿ ಸಂಗಮದಲ್ಲಾದರೂ ಸ್ನಾನ ಮಾಡ್ಬೋದು, ಅಥವಾ ಈ ಒಂದು ನದಿ ದಡದಲ್ಲಿ ಕೂಡ ನೀವು ಟೈಮ್ ಇರುತ್ತೆ.
ನೀವು ಬೋಟಿಗಾದ್ರೂ ಹೋಗಿ ಮುಂಚೆನೆ ಪೇ ಮಾಡಿರ್ತೀರಲ್ಲ, ಸೊ ನಿಮಗೆ ಹಾಫ್ ಅನ್ ಅವರ್ ತನಕ ಸ್ನಾನ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಇನ್ನೊಂದಿನ ಹೋಗ್ತಾ ಇದ್ದೀನಿ.
ಹಾಫ್ ಅನ್ ಅವರ್ ಮುಕ್ಕಾಲು ಗಂಟೆವರೆಗೂ ಅಥವಾ ಒನ್ ಅವರ್ ಏನಿಲ್ಲ, ನಿಮಗೆ ನೀವು ಹೋಗಿ ಸ್ನಾನ ಮಾಡ್ಕೊಂಡು ಹಾಕ್ತಾ ಇದ್ದೀನಿ.
ಸೊ ಅವತ್ತು ನಾನು ಮತ್ತೆ ತ್ರಿವೇಣಿ ಸಂಗಮದ ಕಂಪ್ಲೀಟ್ ಡೀಟೇಲ್ಸ್ ಹಾಕ್ತಾ ಇದ್ದೀನಿ.
ಸೊ ನಿಮ್ಗೆ ಏನಾದ್ರು ಡೀಟೇಲ್ಸ್ ಮಾಡ್ಕೊಂಡು ವಂದನೆ ಶಾಹಿ ಸ್ನಾನದಲ್ಲಿ ನೀವು ನಾನು ತ್ರಿವೇಣಿ ಸಂಗಮದಲ್ಲಿ ತ್ರಿವೇಣಿ ವಿಡಿಯೋದಲ್ಲಿ ಮೊದಲನೇ ಶಾಹಿ ಸ್ನಾನದಲ್ಲಿ ನೋಡಿ.
ಸೊ ನಿಮ್ಗೆ ಏನಾದ್ರು ಡೀಟೇಲ್ಸ್ ಬೇಕು ನೀವು ಕರ್ಕೋಬಹುದು, ಮತ್ತೆ ಅವರು ರಿಟರ್ನ್ ಕರ್ಕೊಬಂದು ಬಿಡ್ತಾರೆ. ತ್ರಿವೇಣಿ ತ್ರಿವೇಣಿ ಸಂಗಮದ ಪೂರ್ತಿಯಾಗಿ ಡೀಟೇಲ್ಸ್ ನಾನು ಹಾಕಿದ್ದೀನಿ.
ಸೊ ಹೇಗೆ ಕರ್ಕೊಂಡೋಗಿ ಅಲ್ಲಿ ಸ್ನಾನ ಹೇಗೆ ಮಾಡ್ಬೋದು ಅಂತ ವಿಡಿಯೋ ಎಲ್ಲ ಇದೆ, ಹೋಗ್ಬೋದು.
ಈ ಘಾಟಲ್ಲಿ ಇಲ್ಲೇ ಸ್ನಾನ ಮಾಡ್ಕೊಂಡು ನೀವು ಇಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡು ನೀವು ರಿಟರ್ನ್.
ಇನ್ನು ಟೆಂಪಲ್ ಬಗ್ಗೆ ತುಂಬ ಜನ ಕೇಳಿದ್ದೀರಾ. ಸೊ ಟೆಂಪಲ್ ಬಗ್ಗೆ ನಾನಂತೂ ತುಂಬ ವಿಡಿಯೋಸ್ ಮಾಡಿದ್ದೀನಿ, ಅದಕ್ಕಾಗಿ ಒಂದೊಂದು ಸಪ್ರೇಟು ವಿಡಿಯೋಸ್ ಕೂಡ ಮಾಡಿದ್ದೀನಿ. ನಿಮಗೆ ಬಾಲಾಜಿ ಇದೆ, ಮತ್ತು ಬುದ್ಧನ ವಿಗ್ರಹ ಇದೆ, ತುಂಬ ದೊಡ್ಡ ದೊಡ್ಡ ವಿಗ್ರಹಗಳಿದೆ ಸೆಕ್ಟರ್ ಒಳಗಡೆ ಹೋದರೆ. ಸೊ ನೀವು ಏನು ಅಲ್ಲಿ ಸೇತುವೆ ನಾನೀಗ ತೋರಿಸ್ತೀನಿ. ಸೊ ಸೇತುವೆ ದಾಟ್ಕೊಂಡು ನೀವು ಸೆಕ್ಟರ್ ಒಳಗಡೆ ಹೋಗಿ.
ಮುಂಚೆ ಎಲ್ಲ ಹೇಗಿತ್ತು ರೂಲ್ಸ್ ಅಂದರೆ, ಒಂದೇ ಸೇತುವೆ ಮೇಲೆ ಹೋಗೋ ಅಂಥದ್ದು ಬರೋ ಅಂಥದ್ದು, ವೆಹಿಕಲ್ಸ್ ಕೂಡ ಅದೇ ಸೇತುವೆ ಮೇಲೆ ಹೋಗೋ ಅಂಥದ್ದು, ಈ ರೀತಿ ರೂಲ್ಸ್ ಮಾಡಿದರು. ಬಟ್ ಇವಾಗ ಹೋಗುವ ದಾರಿನೇ ಬೇರೆ ಸೇತುವೆ ಮೇಲೆ, ಮತ್ತು ಬರೋ ದಾರಿನೇ ಬೇರೆ ಸೇತುವೆ ಮೇಲೆ. ಹಾಗೆ ವೆಹಿಕಲ್ಸ್ ಹೋಗ್ತಿದೆ ಅಂದರೆ ವೆಹಿಕಲ್ಸ್ಗೆ ಬೇರೆ ದಾರಿನೇ ಮಾಡಿದ್ದಾರೆ ಸೇತುವೆ ಮೇಲೆ. ಯಾಕಂದರೆ ಸುಮಾರು ಸೇತುವೆ ಇದೆ. ಸೊ ನೀವು ಅಲ್ಲೊಂದು ದೊಡ್ಡ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ನೋಡಿದರೆ ನಿಮಗೆ ಕಾಣಿಸುತ್ತೆ. ಸೊ ನೂರಾರು ಸೇತುವೆಗಳಿದೆ. ಸೊ ನೀವು ಯಾವುದಾದ್ರೂ ಸೇತುವೆ ಮೇಲೆ ಹೋಗಿ, ಅಲ್ಲಿ ಬೋರ್ಡ್ ಇರುತ್ತೆ, ನೀವು ಯಾವ ಸೆಕ್ಟರ್ಗೆ ಹೋಗಬೇಕು, ಸೊ ನೀವು ಅದು ಅದೇ ಸೇತುವೆ ಮೇಲೆ ಹೋಗ್ಬೋದು. ಅಥವಾ ಯಾವುದಾದ್ರೂ ಒಂದು ಸೇತುವೆ ಮೇಲೆ ಹೋಗಿ ನೀವು ಅಲ್ಲಿಂದ ಅಲ್ಲಿ ಸೆಕ್ಟರ್ಗಳ ನಂಬರ್ ಹಾಕಿರ್ತಾರೆ. ಸೊ ನೀವು ಆ ಒಂದು ಸೆಕ್ಟರ್ಗೆ ಕ್ರಾಸ್ ಮಾಡ್ಕೊಂಡು ಕೂಡ ಹೋಗ್ಬೋದು, ಏನು ತೊಂದರೆ ಇಲ್ಲ.
ಹಾಗೆ ಸೆಕ್ಟರ್ ಒಳಗಡೆ ಬಂದಮೇಲೆ ನೀವು ಏನು ಮಾಡಬಹುದು ಅಂತ ಹೇಳ್ತೀನಿ. ಸೊ ನಿಮಗೆ ಇಲ್ಲಿ ಫ್ರೀಯಾಗಿ ಊಟ ಇದೆ, ಮಲಗೋದಕ್ಕೆ ಜಾಗ ಇದೆ. ಆ್ಯಂಡ್ ನೀವೇನಾದರೂ ನೋಡಬೇಕು ಅಂತಂದರೆ ನಿಮಗೆ ದೇವಸ್ಥಾನ ಇದೆ. ಸೊ ನಿಮ್ಮ ಕಡೆ ಏನು ಫೇಮಸ್ ಇದೆ, ಈಗ ನಮ್ಮ ಕರ್ನಾಟಕದವ್ರವ್ರಿಗೆ ಕರ್ನಾಟಕ ಸ್ವಾಮೀಜಿ ಇದ್ದಾರೆ ನೋಡಿ. ಕರ್ನಾಟಕ ತುಂಬ ಟೆಂಪಲ್ಸ್ಗಳಿದೆ, ಅಂದರೆ ಟೆಂಪಲ್ ಮಾಡೆಲ್ನ ತುಂಬ ಇಟ್ಟಿದ್ದಾರೆ, ವಿಗ್ರಹಗಳಿದೆ. ಅಯೋಧ್ಯೆ ಇದೆ, ಕಾಶಿ ಇದೆ. ಸೊ ಈ ರೀತಿ ಟೆಂಪಲ್ ಮಾಡೆಲ್ಗಳನ್ನ ಇಟ್ಟಿದ್ದಾರೆ. ಸೊ ನಾನು ಯಾವ್ಯಾವ ಸೆಕ್ಟರಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ಮೊದಲನೇ ಬ್ಲಾಗ್ಗಳಲ್ಲಿ ಹಾಕಿದ್ದೀನಿ, ಮುಂಚೆ ಬ್ಲಾಗ್ಗಳಲ್ಲಿ. ಸೊ ನೀವು ಅದನ್ನು ನೋಡಿದರೆ ನಿಮಗೆ ಅದರಲ್ಲಿ ಗೊತ್ತಾಗುತ್ತೆ. ಸೊ ಈಗ ಯಾಕೆಂದರೆ ಎಲ್ಲನೂ ನಾನು ಇಲ್ಲೇ ಹೇಳ್ಕೊಂಡೋದ್ರೆ ಅದು ಇದು ತುಂಬಾ ಲೆಂತಿ ವಿಡಿಯೋ ಆಗುತ್ತೆ. ಸೊ ಅದಕ್ಕೆ ಹೇಳ್ತಾ ಇಲ್ಲ.
ನೀವು ಹಳೆ ವಿಡಿಯೋಸಲ್ಲಿ ನೋಡಿ ನಿಮಗೆ ಯಾವ್ಯಾವ ಸೆಕ್ಟರಲ್ಲಿ ಏನೇನು ಬೇಕು ಸೊ ಎಲ್ಲ ಇದೆ. ಆರಾಮಾಗಿ ನೀವು ಸೆಕ್ಟರ್ ನೋಡಿಕೊಂಡು ನೀವು ಅಲ್ಲೇ ಮಲ್ಗೋದಕ್ಕೂ ಕೂಡ ನಿಮಗೆ ಫ್ರೀಯಾಗಿ ನಿಮಗೆ ಟೆಂಟ್ ಇದೆ. ಸೊ ಅದು ಕೂಡ ಯಾವುದು ಸೆಕ್ಟರು ಅಂತ ಹೇಳ್ಬಿಟ್ಟು ನಾನು ಕಂಪ್ಲೀಟಾಗಿ ನಿಮಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಯಾರು ಅರ್ಧ ಬರ್ಧ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಮಾಡಬೇಡಿ ಪ್ಲೀಸ್, ಎಲ್ಲ ಪೂರ್ತಿ ವಿಡಿಯೋ ನೋಡಿ. ಯಾಕಂದರೆ ನಿಮಗಾಗೆ ಒಂದು ವಿಡಿಯೋನ ಮಾಡ್ತಾ ಇರೋದು. ನೀವು ಅರ್ಧ ಬರ್ಧ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಮಾಡ್ತೀರಾ, ಸೊ ನಿಮಗೆ ಕಮೆಂಟ್ ಮಾಡೋ ಟೈಮಲ್ಲಿ ಪಾಪ ಬೇರೆಯವ್ರಿಗೆ ಏನಾದರೂ ಹೆಲ್ಪ್ ಮಾಡ್ಬೋದಲ್ವಾ. ಸೊ ಈ ಒಂದು ಥಿಂಕಿಂಗ್ ನಾನು ಮಾಡ್ತಾ ಇರ್ತೀನಿ. ಬಟ್ ನೀವು ಸ್ವಲ್ಪ ವಿಡಿಯೋ ನೋಡೋದು, ಮೇಡಮ್ ಇಲ್ಲೇ ಇಲ್ಲೇನಿದೆ ಅಲ್ಲೇನಿದೆ ಅಂತ ಹೇಳ್ತೀರಾ. ಸೊ ಅಲ್ಲೇ ವಿಡಿಯೋಗಳನ್ನ ನೋಡಿದರೆ ನಿಮಗೆ ಸೆಕ್ಟರ್ಗಳು ಯಾವ್ಯಾವ ಸೆಕ್ಟರಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಗೊತ್ತಾಗ್ತಾ ಇರುತ್ತೆ ನಿಮಗೆ, ಏನು ತೊಂದರೆ ಇಲ್ಲ. ಹಾಗೆ ನಿಮಗೆ ಪ್ರತಿ ನೂರು ಕಿಲೋಮೀಟರ್ಗೆ ಸೊ ಕುಡಿಯೋ ನೀರಿರ್ಬೋದು, ಟಾಯ್ಲೆಟ್ಸ್ ಇರ್ಬೋದು, ಹೆಲ್ಪಿಂಗ್ ಸೆಂಟರ್ ಇರ್ಬೋದು ಅಥವಾ ಪೊಲೀಸ್ ಇರ್ಬೋದು. ಸೊ ನಿಮಗೆ ಪ್ರತಿ ನೂರು ಮೀಟರ್ಗೂ ಸಿಗ್ತಾರೆ. ಆ್ಯಂಡ್ ಪೊಲೀಸ್ನವರಂತೂ ನಿಮಗೆ ಸಿಗ್ತಾನೆ ಇರ್ತಾರೆ. ಸೊ ನೀವು ಒಂದ್ಸಲ ಒಳಗಡೆ ಹೋದರೆ ನೀವು ಆರಾಮಾಗಿ ಏನು ತೊಂದರೆ ಇಲ್ಲ, ನೀವು ಕುಂಭಮೇಳಕ್ಕೆ ಬರ್ಬೋದು, ಏನು ತೊಂದರೆ ಇಲ್ಲ. ಸೊ ನ್ಯೂಸಲ್ಲೆಲ್ಲ ನೋಡ್ದಂಗೆ ಭಯ ಪಡೋ ಅಂಥದ್ದು ಏನೂ ಇಲ್ಲ. ಯಾಕಂದರೆ ತುಂಬ ಸಾಕಷ್ಟು ಜನ ಬಂದು ಹೋಗ್ತಾ ಇದ್ದಾರೆ. ನಾನು ಈಗ ಮೂರನೇ ಶಾಹಿ ಸ್ನಾನದ ಒಂದು ವಿಡಿಯೋ ಹಾಕ್ತೆ. ಸೊ ನೀವು ಅಲ್ಲಿ ನೋಡ್ಬೋದು, ಒಬ್ಬರು ಕಾಲಿಲ್ಲ ಆದರೂ ಕೂಡ ಬಂದು ಕುಂಭಮೇಳನ ನೋಡಿಕೊಂಡು ಹೋಗ್ತಾ ಇದ್ದಾರೆ. ಸೊ ಇನ್ನೊಬ್ರು ಎಲ್ಪ್ ತೊಗೊಂಡು ಅಂಥವರೇ ಬಂದು ಹೋಗ್ತಿದ್ದಾರೆ ಅಂತ ಅಂದಾಗ ನಾವು ಕಾಲಿದ್ದು ಮನೇಲಿ ಕೂತ್ಕೊಂಡು ಸೊ ನಾವು ಹೋಗೋಕ್ಕಾಗುತ್ತಾ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನಮ್ಮ ಥಿಂಕಿಂಗ್ ಮಾಡ್ತೀವಿ. ಸೊ ಆ ಥಿಂಕಿಂಗ್ನ ಬಿಡಿ, ನೀವು ಹೊರಡಬೇಕು ಅಂತಂದರೆ ಬಂದು ನೀವು ಕುಂಭಮೇಳದಲ್ಲಿ ಭಾಗವಹಿಸ್ಬೋದು. ಸೊ ಇಷ್ಟು ಹೇಳ್ತೀನಿ ನಾನು. ಆ್ಯಂಡ್ ಇನ್ನೊಂದು ಏನು ಅಂದರೆ, ನಿಮ್ಗೆ ಏನಾದರೂ ಎಮರ್ಜೆನ್ಸಿ ಇತ್ತು, ಸೊ ಈಗ ಅಲ್ಲಿ ಮಲ್ಕೊಳ್ಳೋದಕ್ಕೆ ನಿಮಗೆ ಜಾಗ ಸಿಗಲಿಲ್ಲ ಅಥವಾ ನಿಮ್ಗೆ ಏನಾದರೂ ಹುಷಾರಿಲ್ಲ, ತುಂಬ ಏಜ್ ಆಗಿದೆ, ಸೊ ಈ ಟೈಮಲ್ಲಿ ನಿಮ್ಗೆ ಏನಾದರೂ ಹೆಲ್ಪ್ ಬೇಕು ಅಂದರೆ ನಾನು ನನ್ನ ಚಾನಲ್ನಲ್ಲಿ ಮೊಬೈಲ್ ನಂಬರ್ನ ಹಾಕಿದ್ದೀನಿ. ನೀವು ಆ ಮೊಬೈಲ್ನ ನಂಬರ್ ತೊಗೊಂಡು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಏನೇ ಅಟ್ ಎ ಟೈಮ್ ನೀವು ಎನಿ ಟೈಮಲ್ಲಾದರೂ ಕೂಡ ನೀವು ಆ ನಂಬರ್ಗೆ ಕಾಲ್ ಮಾಡಿ, ಆಯಿತಾ? ಆ ನಂಬರ್ಗೆ ಕಾಲ್ ಮಾಡಿ ನೀವು ಹೆಲ್ಪ್ ಕೇಳಿದರೆ ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇದು ನನ್ನ ಕಡೆಯಿಂದ ನಾನು ನಿಮಗೆ ಹೇಳ್ತಾ ಇರೋಂಥ ಒಂದು ಭರವಸೆ ಆ್ಯಕ್ಚುಲಿ. ಯಾಕಂದರೆ ನಿಮಗೆ ಏನೇ ಈಗ ನಮ್ಮ ಕರ್ನಾಟಕದಿಂದ ಬರೋರಿಗೆ ಆ್ಯಕ್ಚುಲಿ ಪಾಪ ಯಾರೂ ಇಲ್ಲ ಇಲ್ಲಿ. ಸೊ ನನ್ನ ಕಡೆಯಿಂದ ನಾನು ಎಲ್ರಿಗೂ ಒಂದು ಹೆಲ್ಪ್ ಮಾಡ್ತಾ ಇರೋದು. ನಿಮಗೆ ಆ ನಂಬರ್ನ ತೊಗೊಂಡು ನೀವು ಕಾಲ್ ಮಾಡಿದರೆ ನಿಮಗೆ ಏನೇ ಹೆಲ್ಪ್ ಇದ್ದರೂ ಖಂಡಿತ ಸಹ. ನಿಮಗೆ ಅಲ್ಲಿ ಸ್ಟೇ ಆಗೋದಕ್ಕೆ ಆರಾಮಿದ್ದೀರಾ ಮತ್ತು ಎಲ್ಲ ಚೆನ್ನಾಗಿದ್ದೀರಾ ಅಂದರೆ ಸೊ ಖಂಡಿತ ಫೋನ್ ಮಾಡಬೇಡಿ. ಯಾಕಂದರೆ ಆ ಪ್ಲೇಸ್ಗೆ ಇನ್ನೊಬ್ಬರು ಯಾರಾದರೂ ಬರಲಿ ಅಲ್ವಾ. ಸೊ ಹಾಗಾಗಿ ಸುಮ್ಮ ಸುಮ್ಮನೆ ಎಲ್ಲ ಫೋನ್ ಮಾಡೋದಕ್ಕೆ ಹೋಗಬೇಡಿ. ಏನಾದರೂ ಎಮರ್ಜೆನ್ಸಿ ಇತ್ತು ಅಂತಂದರೆ ನೀವು ಫೋನ್ ಮಾಡ್ಬೋದು, ಖಂಡಿತ ನಾನು ಹೆಲ್ಪ್ ಮಾಡ್ತೀನಿ. ಸೊ ಇಷ್ಟು ಹೇಳ್ತಾ ಇದ್ದೀನಿ. ಈಗ ನೆಕ್ಸ್ಟು ಹೋಗೋಣ. ಈಗ ನೀವು ಇಲ್ಲೆಲ್ಲ ಸ್ಟೇ ಆಗಿದೆ, ಉಳ್ಕೊಂಡಾಗಿದೆ, ಆ್ಯಂಡ್ ಈಗ ನೀವು ವಾಪಸ್ ಹೋಗಬೇಕು. ಸೊ ನಿಮಗೆ ವಾಪಸ್ ಹೋಗಬೇಕಾದ್ರೆ ಸೇಮ್ ಪ್ರೊಸೀಜರ್, ನೀವು ಏನು ಸೇತುವೆ ಮೇಲೆ ಬಂದಿರ್ತೀರ ಸೊ ಅದೇ ಸೇತುವೆ ಮೇಲೆ ರಿಟರ್ನ್ ಬರಬೇಕಾಗುತ್ತೆ. ಸೆಕ್ಟರಿಂದ ಆಚೆ ಬರಬೇಕು. ಸಾರಿ, ನಾನು ಟೆಂಪಲ್ ಬಗ್ಗೆ ನಿಮಗೆ ಇನ್ನೊಂದು ಹೇಳೋದು ಮರ್ತೆ. ಮಲಗಿರೋ ಆಂಜನೇಯ ಟೆಂಪಲ್ ಇದೆ. ಸೊ ಅಲ್ಲಿ ನಿಮಗೆ ಫ್ರೀ ಇತ್ತು ಇನ್ ಕೇಸ್ ಅಂತ ಅಂದರೆ ನೀವು ಮಲಗಿರೋ ಆಂಜನೇಯ ಟೆಂಪಲ್ನ ನೋಡ್ಕೊಂಡು ಬನ್ನಿ. ಆ್ಯಂಡ್ ಹೊರ್ಗಡೆ ಬರ್ಬೇಕಾದ್ರೆ ನಾಗವಾಸುಕಿ ಟೆಂಪಲ್ ಕೂಡ ಇದೆ, ಅದನ್ನು ಕೂಡ ನೀವು ನೋಡ್ಕೊಂಬನ್ನಿ. ಇನ್ನೊಂದು ಹಾಳಿಪ ಟೆಂಪಲ್ ಅಂತ ಒಂದಿದೆ, ಸೊ ಅದನ್ನು ಕೂಡ ನೀವು ನೋಡ್ಕೊಂಬರ್ಬೋದು. ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ಸೊ ನೀವು ಆ ಬೋರ್ಡ್ನ ನೋಡಿಕೊಂಡು ನೀವು ಬರ್ಬೋದು. ಯಾಕಂದರೆ ಅದೇನು ಜಾಸ್ತಿ ಕಿ ದೂರ ಇಲ್ಲ, ಒಂದು ಅರ್ಧ ಕಿಲೋಮೀಟರು ಮತ್ತು ಒಂದು ಕಿಲೋಮೀಟರ್ ಸರೌಂಡಿಂಗ್ ಒಳಗಡೆ ಇದೆ. ನೀವು ನಡಿತೀನಿ ಹೋಗ್ತೀನಿ ಅಂತಂದರೆ ನೀವು ಆರಾಮಾಗಿ ಹೋಗಿ ನಡ್ಕೊಂಡು ಬರ್ಬೋದು. ಹಾಗೆ ನೀವು ಏನು ಸೆಕ್ಟರ್ ಒಳಗಡೆ ಹೋಗಿರ್ತೀರ, ಸೊ ನೀವು ಮತ್ತೆ ರಿಟರ್ನ್ ಸೇತುವೆ ಮೇಲೆ ಬರಬೇಕಾಗುತ್ತೆ. ಯಾಕಂದರೆ ನೀವು ಹೊರಗಡೆ ಬರಬೇಕು ಅಂದರೆ ರಿಟರ್ನ್ ಸೇತುವೆ ಮೇಲೆ ಬರಬೇಕಾಗುತ್ತೆ. ಅಥವಾ ಬ್ಯಾಕಲ್ಲಿ ನಿಮಗೆ ಸ್ಪೇಸ್ ಇದೆ, ಸೊ ನೀವು ಅಲ್ಲಿ ಹೆಲ್ಪಿಂಗ್ ಸೆಂಟರ್ನ ತೊಗೊಳ್ಳಿ, ಅಥವಾ ಪೊಲೀಸ್ ಇರ್ತಾರೆ ಹೇಗೆ ಹೋಗೋದು ಅಂತ ಹೇಳಿ. ಅಥವಾ ಅಲ್ಲೂ ಕೂಡ ನಿಮಗೆ ಜನ ಇಲ್ಲ ಅಂತಂದರೆ ಟೂ ವೀಲರ್ಸ್ ಬೈಕ್ ಅವೈಲೇಬಲ್ ಇರುತ್ತೆ ನಿಮಗೆ ಸೆಕ್ಟರ್ ಒಳಗಡೆ. ಸೊ ನಿಮ್ಗೆ ಅಲ್ಲಿ ಸಿಕ್ತು ಅಂದರೆ ಬೆಸ್ಟು, ನಿಮಗೆ ಅಲ್ಲಿ ಹತ್ಕೊಂಡ್ರೆ ನಿಮ್ಮನ್ನು ರೈಲ್ವೆ ಸ್ಟೇಷನಿಗೆ ಕರ್ಕೊಬಂದು ಬಿಡ್ತಾರೆ. ಅಥವಾ ನಿಮ್ಗೆ ಅಲ್ಲಿ ಸಿಗಲಿಲ್ಲ ಅಂತ ಅಂದಾಗ, ತುಂಬ ರಶ್ ಇತ್ತು ಅಂತ ಅಂದಾಗ ಅಲ್ಲಿ ಯಾವುದೇ ವೆಹಿಕಲ್ಸ್ ಇರೋದಿಲ್ಲ ಸೆಕ್ಟರ್ ಒಳಗಡೆ. ಸೊ ತುಂಬ ರಶ್ ಇಲ್ಲ ಅಂದಾಗ ಮಾತ್ರ ಬಿಡೋದು. ಸೊ ಅಲ್ಲಿ ಸೆಕ್ಟರ್ ಶಾಹಿದ ಸ್ನಾನ ದಿನ ಇಂಥ ಟೈಮಲ್ಲೆಲ್ಲ ವೆಹಿಕಲ್ಸ್ ಇರೋದಿಲ್ಲ. ಸೊ ನೀವು ಆವಾಗ ಇದೇ ಒಂದು ಸೇತುವೆ ಮೇಲೆ ನಡ್ಕೊಂಡು ಬರಬೇಕಾಗುತ್ತೆ. ಮತ್ತು ಅಲ್ಲಿ ನಿಮಗೆ ಬ್ಯಾಟ್ರಿ ನದಿ ದಡಕ್ಕೆ ಬಂದ ತಕ್ಷಣ ಅಲ್ಲಿ ನೋಡಿ ನಿಮಗೆ ವೆಹಿಕಲ್ಸ್ ಇದ್ದರೆ ನೀವು ಅಲ್ಲಿಂದ ಹತ್ಕೊಳ್ಳಿ, ನಡೆಯೋಕ್ಕಾಗಲ್ಲ ಅಂದರೆ. ನಿಮಗೆ ನಡೆಯೋಕ್ಕಾಗುತ್ತೆ ಅಂತ ಅಂದರೆ ಅಲ್ಲಿಂದ ನೀವು ಏನು ವೆಹಿಕಲ್ಸ್ ಇರುತ್ತೆ ಅಲ್ವಾ, ಸೊ ಅಲ್ಲಿವರೆಗೂ ಬರಬೇಕಾಗುತ್ತೆ. ಸೊ ಅಲ್ಲಿಂದ ಬಂದು ಮತ್ತೆ ಸಂಗಮ್ದು ಬ್ರಿಡ್ಜ್ ಇದೆ ಹೊರಗಡೆ ಔಟ್ಸೈಡ್ ಬ್ರಿಡ್ಜು. ನೀವು ನೀವು ಅಲ್ಲಿ ನಾನು ಫೋಟೋ ತೋರಿಸ್ತಾ ಇದ್ದೀನಿ ನೋಡಿ, ನಮ್ಮ ಮೇಲ್ಗಡೆ ಇಲ್ಲಿ ಬ್ರಿಡ್ಜ್ ಕಾಣಿಸ್ತಿದೆ ಅಲ್ವಾ. ಸೊ ಇದು ಸೆಕ್ಟರ್ ಒಳಗಡೆನೂ ಕಾಣುತ್ತೆ, ಮತ್ತು ಈ ರೀತಿ ಸೇತುವೆ ಮೇಲೂ ಹೋಗ್ಬೇಕಾದ್ರೆ ಕಾಣಿಸುತ್ತೆ. ಈ ಬ್ರಿಡ್ಜ್ಗೆ ಹೇಗೆ ಹೋಗೋದು ಅಂತ ಹೇಳ್ಬಿಟ್ಟು ಅಲ್ಲಿ ಪೊಲೀಸ್ ಹೆಲ್ಪ್ನ ಹೆಲ್ಪ್ನ ತೊಗೊಳ್ಳಿ, ಅಥವಾ ಹೆಲ್ಪಿಂಗ್ ಸೆಂಟರ್ನ ಹೆಲ್ಪ್ನ ತೊಗೊಳ್ಳಿ. ಸೊ ಬೆಸ್ಟ್ ಆಗುತ್ತೆ ಅದು. ನೀವು ಈ ಬ್ರಿಡ್ಜ್ ಮೇಲೆ ಆರಾಮಾಗಿ ಹೋಗ್ಬೋದು. ಇಲ್ಲಂತೂ ಸಾವಿರಾರು ಜನ ವೆಹಿಕಲ್ಸಿನ್ ಓಡಾಡ್ತಾನೆ ಇರ್ತಾರೆ. ಸೊ ನಿಮಗೋಸ್ಕರನೇ ಅಂತ ವೆಯ್ಟ್ ಮಾಡ್ತಿರ್ತಾರೆ, ಒಬ್ಬರಲ್ಲ ಅಂತ ಹೇಳ್ಬಿಟ್ಟು ನೂರಾರು ಜನ ಇರ್ತಾರೆ. ಸೊ ನೀವು ಅಲ್ಲಿ ಬಾರ್ಗೇನ್ ಮಾಡಿ, ಅವ್ರು ಹೇಳಿದ ತಕ್ಷಣ ಹೇಳಿದ ರೇಟ್ನೇ ಕೊಟ್ಬಿಡಿ, ಬಾರ್ಗೇನ್ ಮಾಡಿ, ಬೇಡವಾ ಬಿಟ್ಬಿಡಿ, ಇನ್ನೊಬ್ರನ್ನ ಕೇಳಿ. ಸೊ ಹೆಚ್ಚು ಕಮ್ಮಿ ಮಾಡಿಕೊಂಡು ನೀವು ಅಲ್ಲಿಂದ ಆರಾಮಾಗಿ ಹೋಗ್ಬೋದು. ಹಾಗೆ ಈ ಥರ ತುಂಬ ಜನ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಸೊ ಇಲ್ಲೂ ಕೂಡ ನೀವು ಹೆದರೋಂಥ ಅವಶ್ಯಕತೆ ಏನಿಲ್ಲ. ಸೊ ನಿಮ್ಮನ್ನು ಆರಾಮಾಗಿ ಬೈಕಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೆ. ನೂರೈವತ್ತು, ಇನ್ನೂರೈವತ್ತು, ಸೊ ಇಷ್ಟರೊಳಗಡೆ ನೀವು ಪೇ ಮಾಡಿ ಬೈಕ್ನ ಹತ್ಕೊಂಡು ನೀವು ಆರಾಮಾಗಿ ರೈಲ್ವೆ ಸ್ಟೇಷನ್ಗೆ ಹೋಗ್ಬೋದು. ನಿಮಗೆ ಫೋರ್ ವೀಲರ್ ಕೂಡ ಸಿಗುತ್ತೆ, ಟೂ ವೀಲರ್ ಕೂಡ ಸಿಗುತ್ತೆ. ಜಾಸ್ತಿ ಜನ ಇದ್ದೀರಾ ಅಂತ ಅಂದಾಗ ಡಿಪೆಂಡಿಂಗ್ ಆನ್ ಯುವರ್ಸ್. ಸೊ ಯಾವುದು ಬೇಕು ನೀವು ಅದನ್ನು ಚೂಸ್ ಮಾಡಿಕೊಂಡು ಹೋಗಿ.
ಹಾಗೆ ಈ ಸಂಗಮ್ ಬ್ರಿಡ್ಜ್ ಮೇಲೆ ನೀವು ನಿಂತ್ಕೊಂಡು ನೋಡೋದ್ರಿಂದ ಪೂರ್ತಿ ಏನು ಕುಂಭಮೇಳ ಸಂಗಮ್ ಕಾಣಿಸುತ್ತೆ. ಸೊ ನೀವು ಅದನ್ನು ನೋಡ್ಬೋದು, ತ್ರಿವೇಣಿ ಸಂಗಮ್ ನೋಡ್ಬೋದು, ಮತ್ತು ಎರಡೂ ಕಡೆ ನದಿ ಹರಿತಾ ಇರೋದನ್ನು ಕೂಡ ನೀವು ನೋಡ್ಬೋದು. ಮಿಡಲಲ್ಲಿ ಈ ಒಂದು ಬ್ರಿಡ್ಜ್ ಇರೋದು. ಸೊ ಈ ಕಡೆನೂ ಕೂಡ ಕುಂಭಮೇಳ ನಡೀತಾ ಇದೆ, ಈ ಕಡೆನೂ ಕೂಡ ಕುಂಭಮೇಳ ನಡೀತಾ ಇದೆ. ನೀವು ಎರಡು ಸೈಡು ಕೂಡ ಹೋಗಿ ನೋಡ್ಬೋದು. ಸೊ ವೆಹಿಕಲ್ಸ್ ಬರ್ತಿರುತ್ತೆ, ಹುಷಾರಾಗಿ ನೋಡಿ ನೋಡ್ತಿರ್ಬೋದು. ಸೊ ಇದೆಲ್ಲ ಟೂ ವೀಲರು, ಇದನ್ನ ನೀವೇ ಈ ರೀತಿ ಬುಕ್ ಮಾಡಿಕೊಂಡು ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ತುಂಬ ಜನ ನೋಡಿ ಇದೇ ರೀತಿ ವೆಯ್ಟ್ ಮಾಡ್ತಿರ್ತಾರೆ. ಕೆಲವು ಟೈಮಲ್ಲಿ ನಿಮಗೆ ಲೇಟ್ ಆಯಿತು, ಎಮರ್ಜೆನ್ಸಿ ಇತ್ತಂದರೆ ಹೋಗಿ, ಇಲ್ಲಾಂದರೆ ನೋಡಿ ಇವರು ಬಾರ್ಗೇನ್ ಮಾಡ್ತಿದ್ದಾರೆ. ಸೊ ಈ ರೀತಿ ನೀವು ಬಾರ್ಗೇನ್ ಮಾಡಿ ಕಮ್ಮಿಗೆ ಹೋಗ್ಬೋದು. ಸೊ ಇಲ್ಲಿ ಮೂರು ನಾಲ್ಕು ಜನ ಬಂದಿದ್ದಾರೆ, ಎರಡು ಬೈಕ್ನ ಇವರು ಕೇಳಿಕೊಂಡು ಇವರು ಆರಾಮಾಗಿ ಹೋಗ್ತಿದ್ದಾರೆ. ಸೊ ನೀವು ಕೂಡ ಇದೇ ರೀತಿ ಮಾಡ್ಬೋದು. ಸೆಕ್ಟರ್ ಒಳಗಡೆ ಎಲ್ಲ ಕಡೆ ನಿಮಗೆ ಊಟ ಅವೈಲೇಬಲ್ ಇದೆ. ಆ್ಯಂಡ್ ಘಾಟ್ಗಳಲ್ಲೂ ಕೂಡ ನಿಮಗೆ ಊಟ ಅವೈಲೇಬಲ್ ಇದೆ. ಸೊ ಕೊಡ್ತಾರೆ. ಅಲ್ಲೇನಾದ್ರು ನಿಮಗೆ ಘಾಟಲ್ಲಿ ಊಟ ಸಿಗಲಿಲ್ಲ, ಸೊ ನೀವು ಸ್ನಾನ ಮಾಡಿಕೊಂಡು ಬೇಗ ಬಂದ್ರಿ, ಟೈಮ್ಗೆ ಲೇಟ್ ಆಯಿತು ಅಂತ ಅಂದರೆ ಪ್ರಯಾಗ್ರಾಜ್ ಪೂರ್ತಿ ಸಿಟಿ ಸರೌಂಡಿಂಗು ಎಲ್ಲ ಕಡೆ ಊಟ ಕೊಡ್ತಿದ್ದಾರೆ. ಸೊ ಹಂಡ್ರೆಡ್ ಪ್ರತಿಯೊಂದು ಹಂಡ್ರೆಡ್ ಮೀಟರ್ಗೂ ಊಟ, ಕಾಫಿ ಮತ್ತು ಸ್ನ್ಯಾಕ್ಸು, ಟೀ ಈ ಥರ ಒಂದು ಫೆಸಿಲಿಟೀಸ್ ಇದೆ. ಸೊ ನೀವು ರಿಕ್ಷಾದವ್ರಿಗೆ ಹೇಳಿದರೆ ಅಥವಾ ನಿಮ್ಮ ಬೈಕ್ನವ್ರಿಗೆ ಹೇಳಿದರೆ ಅವರು ನಿಮಗೆ ಟೂ ಮಿನಿಟ್ಸ್ ನಿಲ್ತಾರೆ.
ಕುಂಭಮೇಳ ಮುಗಿದ ಮೇಲೆ ನಿಮಗೆ ಯಾರು ಗಂಗಾಜಲ ತೊಗೊಂಡೋಗಿರಲ್ಲ, ಸೊ ಅಥವಾ ಮರ್ತೋಗಿರ್ತೀರ, ಅಥವಾ ಯಾರು ಕುಂಭಮೇಳಕ್ಕೆ ಬರೋಕ್ಕಾಗಿರಲ್ಲ, ನಿಮಗೆ ಗಂಗಾಜಲನ ನಾನು ಕಳಿಸ್ಕೊಡ್ತೀನಿ.
ಸೊ ನೀವು ಇಸ್ಕೊಂಡು ತಿಂದ್ಬಿಟ್ಟು ಆರಾಮಾಗಿ ನಿಮ್ಮ ಊರನ್ನ ನೀವು ತಲುಪ್ಬೋದು.
ಅದು ನೆಕ್ಸ್ಟು ಬ್ಲಾಗ್ಗಳಲ್ಲಿ ನಾನು ಅಪ್ಲೋಡ್ ಮಾಡಿದಾಗ ನೀವು ನಿಮ್ಮ ಅಡ್ರೆಸ್ನ ನನ್ನ ಏನು ನನ್ನ ಯೂಟ್ಯೂಬ್ I D ಇದೆ, ಸೊ ಇದಕ್ಕೆ ನೀವು ಸೆಂಡ್ ಮಾಡಿದರೆ ಸಾಕು, ನಿಮಗೆ ನಾನು ಗಂಗಾಜಲನ ತಲುಪಿಸ್ತೀನಿ.
ನೀವು ಯಾವುದೇ ಕಡೆಯಿಂದ ಹೊರಗಡೆ ನಡ್ಕೊಂಡು ಬಂದರೂ ಅಥವಾ ನೀವು ಬ್ರಿಡ್ಜ್ ಮೇಲೆ ಬಂದರೂ ಅಥವಾ ನೀವು ಯಾವುದೇ ಒಂದು ರೋಡಲ್ಲಿ ಬಂದರೂ ಕೂಡ ನಿಮಗೆ ಏನು ಕುಂಭಮೇಳ ಸರೌಂಡಿಂಗ್ ಇದೆ, ಸೊ ಎಲ್ಲ ಕಡೆ ಬ್ಯಾಟ್ರಿ ಗಾಡಿಗಳು, ಬೈಕರ್ಸು ನಿಮಗೆ ಸಿಗ್ತಾರೆ.
ಸೊ ಇಷ್ಟು ಒಂದು ಏನು ಕರೆಂಟ್ ವಿಡಿಯೋ ಆಗಿತ್ತು. ಸೊ ನೀವು ಪ್ರಸ್ತುತ ನಾನೆಲ್ಲ ನಿಮಗೆ ಲೈವ್ ಆಗಿ ತೋರಿಸಿದ್ದೀನಿ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ.
ನೀವು ಆರಾಮಾಗಿ ಊರನ್ನ ತಲುಪ್ಬೋದು, ಏನು ತೊಂದರೆ ಇಲ್ಲ. ನೀವು ಮ್ಯಾಪ್ ಹಾಕೊಳ್ಳಿ, ಗೂಗಲ್ ಮ್ಯಾಪ್ ಹಾಕೊಳ್ಳಿ, ಇಲ್ಲ ಅಂದರೆ ಆಟೋ, ಬೈಕ್, ವೀಡಿಯೋ ನೋಡಿದ್ರೆ ಸೊ ಎಲ್ರಿಗೂ ನೀವು ಆರಾಮಾಗಿ ಹೋಗ್ತೀರಾ.
ಅಥವಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದಕ್ಕೆ ಕ್ಲಾರಿಟಿ ಕೊಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಮೆಟ್ರೋ ಗಾಡಿನ ಯೂಸ್ ಎಲ್ರಿಗೂ thank you so much.
ಸೊ ಸಂಗಮಿಂದ ರೈಲ್ವೆ ಸ್ಟೇಷನ್ವರೆಗೂ ಯಾರೂ ಕೂಡ ನಡೆಯುವಂಥ ಅವಶ್ಯಕತೆ ಇಲ್ಲ. ಪ್ರೈವೇಟ್ ನಿಮಗೆ ಬಸ್ಗಳಿದೆ, ಮತ್ತು ಗೌರ್ಮೆಂಟಿಂದನೇ ತುಂಬಾ ಬಸ್ಗಳನ್ನ ಬಿಟ್ಟಿದ್ದಾರೆ ಫ್ರೀಯಾಗಿ. ರೈಲ್ವೆ ಸ್ಟೇಷನ್ವರೆಗೂ ಹೋಗ್ಬೋದು ನೀವು, ಅಂದರೆ ಟೈಮಿಂಗ್ಸ್ ಇರುತ್ತೆ. ಸೊ ಅದಕ್ಕೆ ನೀವು ಮ್ಯಾಚ್ ಮಾಡ್ಕೊಂಡು ಹೋಗ್ಬೋದು. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹರ ಹರ ಮಹಾದೇವ್, ಜೈ ಹಿಂದ್.